ಜೀವನದಲ್ಲಿ ಎಲ್ಲವೂ ಕಳೆದು ಹೋಯಿತು ಎಂದು ಅನಿಸಿದಾಗ ಶ್ರೀಕೃಷ್ಣನ ಈ ಮಾತುಗಳನ್ನು ಕೇಳಿ. ಕೃಷ್ಣನ ಅಮೂಲ್ಯ ಮಾತುಗಳನ್ನು ಕೇಳುವ ಮೊದಲು ಚಾನಲ್ಗೆ Subscribe ಮಾಡೋದನ್ನು ಮರೆಯಬೇಡಿ. ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ಕಳೆದು ಹೋಯಿತು ಅನ್ನಿಸುತ್ತದೆ. ಆದರೆ ಶ್ರೀಕೃಷ್ಣನು ಹೇಳುತ್ತಾರೆ, ಯಾವ ಕ್ಷಣದಲ್ಲಾದರೂ ನಿನ್ನೊಂದಿಗೆ ನಾನು ಇದ್ದೇನೆ, ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ ಎಂದು. ಅದೇ ಕ್ಷಣದಲ್ಲಿ ಶ್ರೀಕೃಷ್ಣನ ಮಾತುಗಳನ್ನು ನೆನಪಿಸಿಕೊಳ್ಳಿ. ಅವರು ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ನಡೆದಿರುವ ಪ್ರತಿಯೊಂದು ಘಟನೆಗೂ ಒಂದು ಅರ್ಥವಿದೆ, ನಾನು ನಿನ್ನ ಜೊತೆ ಇದ್ದೇನೆ. ಈ ವಿಡಿಯೋದಲ್ಲಿ ಕೃಷ್ಣನ ಶಾಂತಿದಾಯಕ ಮಾತುಗಳು ನಿಮ್ಮ ಮನಸ್ಸಿಗೆ ನೆಮ್ಮದಿ ತರುತ್ತವೆ ಮತ್ತು ಹೊಸ ಶಕ್ತಿಯನ್ನು ನೀಡುತ್ತವೆ. ಜೀವನದಲ್ಲಿ ಕೆಲವೊಮ್ಮೆ ನಾವು ಎಷ್ಟು ಪ್ರಯತ್ನಿಸಿದರೂ ಫಲ ಕಾಣೋದಿಲ್ಲ. ನಮಗೆ ಪ್ರಿಯವಾದವರು ದೂರ ಹೋಗುತ್ತಾರೆ, ಕೆಲಸ ಸಿಗುವುದಿಲ್ಲ, ಮನಸ್ಸು ಕುಗ್ಗುತ್ತದೆ. ಆ ಸಮಯದಲ್ಲಿ ಕೃಷ್ಣ ಹೇಳುತ್ತಾರೆ, ನೀನು ಕಳೆದುಕೊಂಡದ್ದು ತಾತ್ಕಾಲಿಕ, ಆದರೆ ನಾನು ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತಿದ್ದೇನೆ. ತಾಳ್ಮೆ ಇಟ್ಟಿಕೋ, ಏಕೆಂದರೆ ತಾಳ್ಮೆ ಇರುವವನು ಕಾಲವೂ ಸೋಲಿಸಲಾರದು. ನಂಬಿಕೆಯ ಶಕ್ತಿ. ಯಾರು ನನ್ನನ್ನು ನಂಬುತ್ತಾರೆ ಅವರಿಗೆ ನಾನು ಮಾರ್ಗ ತೋರಿಸುತ್ತೇನೆ. ನಂಬಿಕೆ ಎಂದರೆ ಕಣ್ಣು ಮುಚ್ಚಿ ನಂಬುವುದು ಅಲ್ಲ, ಅದು ಮನಸ್ಸಿನ ಶಾಂತಿ. ನೀನು ನಂಬಿಕೆ ಇಟ್ಟರೆ ನಿನ್ನೊಳಗಿನ ಶಕ್ತಿ ಹೊರಹೊಮ್ಮುತ್ತದೆ. ಕಷ್ಟದ ಅರ್ಥ. ನಿನ್ನ ಜೀವನದ ಕಷ್ಟಗಳು ಶಿಕ್ಷೆ ಅಲ್ಲ, ಅವು ಪಾಠ. ಕೃಷ್ಣ ಹೇಳುತ್ತಾರೆ, ನೀನು ಎದುರಿಸುತ್ತಿರುವ ಪ್ರತಿಯೊಂದು ನೋವು ನಿನ್ನ ಬಲವನ್ನು ತೋರಿಸುವ ಪರೀಕ್ಷೆ. ನೋವನ್ನು ಅಳವಡಿಸಿಕೊಳ್ಳು, ಅದು ನಿನ್ನ ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಯಾವಾಗಲಾದರೂ ನಿನ್ನ ಕಣ್ಣೀರು ಸುರಿಯುತ್ತಿದ್ದರೆ ಅದು ನಿನ್ನ ಹೊಸ ಆರಂಭದ ಸೂಚನೆ. ಮನಸ್ಸಿನ ನೆಮ್ಮದಿ. ನೀನು ಶಾಂತವಾಗಿರೋದು ಅಂದರೆ ಎಲ್ಲವೂ ಸರಿಯಾಗಿರೋದು ಅಲ್ಲ, ಆದರೆ ಎಲ್ಲವೂ ತಪ್ಪಿದ್ದರೂ ಮನಸ್ಸು ಸ್ಥಿರವಾಗಿರೋದು. ಮನಸ್ಸು ನಿನ್ನ ಸ್ನೇಹಿತ ಕೂಡ, ಶತ್ರುವೂ ಕೂಡ. ಅದನ್ನು ಗೆಲ್ಲು, ನಿನ್ನ ಜೀವನ ಗೆದ್ದಂತಾಗುತ್ತದೆ. ನಿನ್ನೊಳಗೆ ಶಾಂತಿ ಬೇಕಾದರೆ ಹೊರಗಿನ ಶಬ್ದವನ್ನು ನಿಲ್ಲಿಸು. ಜೀವನದ ಕಷ್ಟಗಳು ನಿನ್ನ ಶತ್ರು ಅಲ್ಲ, ಅವು ಗುರುಗಳು. ನಿನ್ನ ಜೀವನದ ಕಷ್ಟಗಳು ನಿನ್ನನ್ನು ನಾಶ ಮಾಡಲು ಬಂದಿಲ್ಲ. ನೀನು ಎದುರಿಸುತ್ತಿರುವ ಕಷ್ಟ ನಿನ್ನ ಬಲವನ್ನು ತೋರಿಸಲು ಬಂದ ಪರೀಕ್ಷೆಯೇ ಸರಿ. ನನ್ನನ್ನು ನೆನಪಿಸು, ನಿನ್ನ ದಾರಿ ನಾನು ತೆರೆದಿಡುತ್ತೇನೆ.
ಎಲ್ಲವೂ ತಡವಾಗಿ ನಡೆಯುತ್ತಿದೆ ಎಂದು ಅನ್ನಿಸಿದರೆ, ತಡವಾದರೂ ನಾಶವಾಗಿಲ್ಲ. ನನ್ನ ಕಾಲ ಯಾವಾಗ ಬರುವುದೋ ಗೊತ್ತಿಲ್ಲ, ಆದರೆ ಬಂದಾಗ ಎಲ್ಲವೂ ಸರಿಯಾಗುತ್ತದೆ. ಕೋಪ, ನೋವು ಮತ್ತು ಮನಸ್ಸಿನ ಶಾಂತಿ. ಮನಸ್ಸಿನಲ್ಲಿ ಕೋಪ ಇದ್ದರೆ ಕೃಷ್ಣನ ಈ ಮಾತು ನೆನಪಿಸಿ: ಕೋಪವು ನಿನ್ನ ಶತ್ರು, ಶಾಂತ ಮನಸ್ಸು ನಿನ್ನ ಗೆಳೆಯ. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾರೋ ಅವರು ನನಗೆ ಹತ್ತಿರವಾಗುತ್ತಾರೆ. ನಂಬಿಕೆಯ ಶಕ್ತಿ. ನಂಬಿಕೆ ಇಟ್ಟರೆ ಕೃಷ್ಣ ನಿನ್ನ ಪಕ್ಕದಲ್ಲಿರುತ್ತಾನೆ. ಯಾರು ನನ್ನನ್ನು ನಂಬುತ್ತಾರೆ ಅವರಿಗೆ ನಾನು ಸಾವಿರ ಮಾರ್ಗ ತೋರಿಸುತ್ತೇನೆ. ನಂಬಿಕೆ ಕಳೆದುಕೊಂಡರೆ ನಿನ್ನ ಹೆಜ್ಜೆ ನಿಲ್ಲುತ್ತದೆ. ಒಂಟಿತನದಲ್ಲಿ ಕೃಷ್ಣನ ಪ್ರೀತಿ. ನೀನು ಒಂಟಿ ಎಂದು ಭಾವಿಸುತ್ತಿದ್ದೀಯಾ? ನಿನ್ನೊಂದಿಗೆ ಮಾತನಾಡಲು ಯಾರೂ ಇಲ್ಲ ಎಂದರೆ ನನ್ನೊಂದಿಗೆ ಮಾತನಾಡು. ನಾನು ನಿನ್ನೊಳಗೆ ಇದ್ದೇನೆ, ನಿನ್ನ ಪ್ರತಿ ಉಸಿರಿನಲ್ಲೂ. ಭಯ ಮತ್ತು ಆತಂಕದಿಂದ ಮುಕ್ತಿಯಾಗಲು. ಭಯ, ಚಿಂತೆ, ಆತಂಕ ಎಲ್ಲವೂ ಕೃಷ್ಣನ ಹೆಸರಿನಲ್ಲಿ ದೂರವಾಗುತ್ತದೆ. ಯಾರು ನನ್ನ ಮೇಲೆ ಸಂಪೂರ್ಣ ಭರವಸೆ ಇಡುತ್ತಾರೆ ಅವರಿಗೆ ಭಯ ಅಸ್ತಿತ್ವದಲ್ಲೇ ಇರುವುದಿಲ್ಲ. ಜೀವನದಲ್ಲಿ ಗುರಿ ತಪ್ಪಿದಾಗ ನಿನ್ನ ದಾರಿ ಕಾಣುತ್ತಿಲ್ಲವೇ? ನಿನ್ನ ಗುರಿ ನಿನ್ನೊಳಗೇ ಇದೆ. ನೀನು ನಿನ್ನ ಮನಸ್ಸನ್ನು ಗೆದ್ದರೆ ನಿನ್ನ ಜೀವನವನ್ನು ಗೆದ್ದಂತಾಗುತ್ತದೆ. ನೀನು ಕೈ ಬಿಟ್ಟಾಗ ನಿನ್ನ ಜೀವನ ಕೈ ಬಿಡುತ್ತದೆ. ಆದರೆ ನೀನು ಮುಂದುವರಿಸಿದರೆ ನಾನು ನಿನ್ನೊಂದಿಗೆ ನಡೆಯುತ್ತೇನೆ. ಯಾರು ಕೋಪವನ್ನು ಗೆಲ್ಲುತ್ತಾರೋ ಅವರು ತಮ್ಮ ಜೀವನವನ್ನೇ ಗೆಲ್ಲುತ್ತಾರೆ. ಕೋಪ ಕ್ಷಣಿಕ, ಆದರೆ ಅದರ ಪರಿಣಾಮ ಶಾಶ್ವತ. ಶಾಂತಿಯೇ ನಿಜವಾದ ಬಲ. ಕೋಪ ಬಂದಾಗ ಮೌನವಾಗುವುದು ದೊಡ್ಡ ಜ್ಞಾನ. ಸ್ನೇಹ, ದಯೆ, ಸಹನೆ ಇವುಗಳೇ ದೇವರಿಗೆ ಹತ್ತಿರ ಮಾಡುವ ಮಾರ್ಗ. ದೇವರನ್ನು ಕಾಣಲು ದೇವಸ್ಥಾನಕ್ಕೆ ಹೋಗಬೇಕೆಂದಿಲ್ಲ, ಹೃದಯದಲ್ಲಿ ದಯೆ ಇರಬೇಕು. ಒಳ್ಳೆಯ ಹೃದಯವೇ ನಿಜವಾದ ದೇವಾಲಯ. ಯಾರು ತಮಗೆ ಆಗಿದ್ದ ಕಷ್ಟವನ್ನು ಶಾಂತಿಯಾಗಿ ಸ್ವೀಕರಿಸುತ್ತಾರೆ ಅವರು ದೇವರ ಪ್ರಿಯರು. ಕಷ್ಟಗಳು ನಮ್ಮ ಶಕ್ತಿ ಮತ್ತು ನಂಬಿಕೆಯನ್ನು ಪರೀಕ್ಷಿಸುತ್ತವೆ. ಸಹನೆಯು ಯಶಸ್ಸಿನ ಮೊದಲ ಪಾಠ. ನಿನ್ನೊಳಗಿನ ದೇವರನ್ನು ಅರಿತುಕೊಳ್ಳಿ, ಆಗ ನಿನ್ನ ಭಯಗಳೇ ಮಾಯವಾಗುತ್ತವೆ. ದೇವರು ಹೊರಗಲ್ಲ, ನಿನ್ನೊಳಗೆ ಇರುತ್ತಾನೆ. ಆತ್ಮಜ್ಞಾನವೇ ನಿಜವಾದ ಶಕ್ತಿ. ಆತ್ಮವಿಶ್ವಾಸವೇ ಭಕ್ತಿಯ ಮೊದಲ ಹಂತ.
ಜೀವನದಲ್ಲಿ ನಿನ್ನ ಉದ್ದೇಶ ಸ್ಪಷ್ಟವಾಗಿದ್ದರೆ ದಾರಿ ತಾನೇ ಸಿಗುತ್ತದೆ. ಗುರಿ ಸ್ಪಷ್ಟವಿದ್ದರೆ ದೇವರು ಮಾರ್ಗ ತೋರಿಸುತ್ತಾನೆ. ಗೊಂದಲದ ಬದಲು ನಂಬಿಕೆ ಇರಲಿ. ನಿನ್ನ ಮನಸ್ಸು ನಿನ್ನ ಶತ್ರುವಾಗಬಹುದು ಅಥವಾ ನಿನ್ನ ಸ್ನೇಹಿತನೂ ಆಗಬಹುದು. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾರೋ ಅವರು ಜಯಶೀಲರು. ಮನಸ್ಸನ್ನು ಗೆಲ್ಲುವುದು ವಿಶ್ವವನ್ನು ಗೆಲ್ಲುವುದಕ್ಕಿಂತ ದೊಡ್ಡದು. ತಪ್ಪು ಮಾಡಿದವನು ಪಾಪಿಯಲ್ಲ, ತಪ್ಪನ್ನು ಅರಿತು ಸರಿಪಡಿಸಿದವನೇ ಜ್ಞಾನಿ. ನಿನ್ನ ಕರ್ಮವನ್ನು ನಿಷ್ಠೆಯಿಂದ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಯಾವಾಗ ನಿನ್ನ ಮನಸ್ಸು ಶಾಂತವಾಗಿರುತ್ತದೋ ಆಗ ನಿನ್ನ ನಿರ್ಧಾರಗಳು ಸರಿಯಾಗಿರುತ್ತವೆ. ಹತಾಶೆಯಾಗಬೇಡ, ಪ್ರತಿ ಕಷ್ಟದಲ್ಲೂ ದೇವರ ಸಂದೇಶವಿರುತ್ತದೆ. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆ, ವಿಜಯ ನಿನ್ನದೇ. ನಿನ್ನ ಜೀವನವನ್ನು ಹೋಲಿಸಬೇಡ, ಪ್ರತಿಯೊಬ್ಬರ ಪ್ರಯಾಣ ವಿಭಿನ್ನವಾಗಿರುತ್ತದೆ. ನಿನ್ನೊಳಗಿನ ದೇವರನ್ನು ಅರಿತುಕೊಂಡರೆ ಹೊರಗಿನ ಲೋಕ ನಿನ್ನ ಮುಂದೆ ಬಾಗುತ್ತದೆ. ಯಾವುದೇ ಕಷ್ಟ ಬಂದರೂ ನಂಬಿಕೆ ಕಳೆದುಕೊಳ್ಳಬೇಡ, ನಾನು ಇದ್ದೇನೆ. ಹೀಗಾಗಿ ಯಾವಾಗಲೂ ನೆನಪಿಟ್ಟುಕೊಳ್ಳಿ, ನೀ ಒಂಟಿಯಾಗುವುದಿಲ್ಲ. ಶ್ರೀಕೃಷ್ಣ ನಿನ್ನೊಳಗೇ ಇದ್ದಾನೆ, ನಿನ್ನ ಹೃದಯದ ಧ್ವನಿಯಾಗಿ. ಈ ವಿಡಿಯೋ ನಿಮಗೆ ನೆಮ್ಮದಿ ತಂದಿದ್ದರೆ ಶ್ರೀಕೃಷ್ಣನ ಕೃಪೆ ನಿಮಗೆ ಸದಾ ಇರಲಿ. ಇಂತಹ ಇನ್ನಷ್ಟು ಪ್ರೇರಣಾದಾಯಕ ಸಂದೇಶಗಳಿಗೆ ನಮ್ಮ ಚಾನಲ್ Subscribe ಮಾಡಲು ಮರೆಯಬೇಡಿ.